ನಮಸ್ಕಾರ ಸ್ನೇಹಿತರೆ, ಉತ್ತರ ಪ್ರದೇಶದ ಗಾಜಿಯಾಬಾದ್ ಈ ಹೆಸರು ಕೇಳ್ತಾ ಇದ್ದಂತೆ ಇವತ್ತು ಒಂದು ಪ್ರಶ್ನೆ ಮನಸ್ಸಲ್ಲಿ ಕಾಡುತ್ತೆ. ಮೊಬೈಲ್ ನಮ್ಮ ಮಕ್ಕಳ ಕೈಲಿದೆಯೋ ಅಥವಾ ನಮ್ಮ ಮಕ್ಕಳೇ ಮೊಬೈಲ್ ಕೈಲಿದ್ದಾರೋ? ಗಾಜಿಯಾಬಾದ್ನ ಒಂದು ಅಪಾರ್ಟ್ಮೆಂಟ್ನ 9ನೇ ಮಹಡಿ, ಅಲ್ಲಿಂದ ಜಿಗಿದು ಮೂವರು ಅಪ್ರಾಪ್ತ ಸಹೋದರಿಯರು ತಮ್ಮ ಜೀವನಕ್ಕೆ ತೆರೆಯನ್ನು ಎಳೆದಿದ್ದಾರೆ. ಇದು ಕೇವಲ ಆತ್ಮಹತ್ಯೆ ಅಲ್ಲ, ಇದು ಡಿಜಿಟಲ್ ವ್ಯಸನದ ಒಂದು ಕೊಲೆ ಅಂತಲೇ ಹೇಳಬಹುದು. ಡೆತ್ ನೋಟ್ನಲ್ಲಿ ಅವರು ಬರೆದಿದ್ದು ನಿಜಕ್ಕೂ ಯಾರನ್ನೇ ಆಗಲಿ ನಿದ್ದೆಯನ್ನು ಕೆಡಿಸುವಂಥದ್ದು. ಆ ಸಾಲುಗಳು ಏನಪ್ಪ ಅಂತ ನಾವು ನೋಡೋದಾದರೆ, ಸಾರಿ ಪಪ್ಪ, ನಾವು ಕೊರಿಯಾವನ್ನು ಬಿಡಲಾಗುವುದಿಲ್ಲ, ಅದು ನಮ್ಮ ಜೀವನ, ನೀವು ನಮ್ಮನ್ನು ಅದರಿಂದ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕಾಗಿ ನಾವು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀವಿ ಅಂತ. ಈ ಮಕ್ಕಳು ಅಷ್ಟಕ್ಕೂ ಪ್ರೀತಿಸಿದ್ದೇನು ಕೊರಿಯಾ ದೇಶವನ್ನಲ್ಲ, ಕೊರಿಯನ್ ಆನ್ಲೈನ್ ಗೇಮನ್ನು. ಅವರು ಆಡಿದ್ದ ಗೇಮ್ನ ಕೊನೆಯ ಹಂತ 50ನೇ ಲೆವೆಲ್, ಅದು ಆತ್ಮಹತ್ಯೆ ಆಟ. ಇದು ಹೊಸದೇನಲ್ಲ. 10 ವರ್ಷಗಳ ಹಿಂದೆ ಬ್ಲೂ ವೆಲ್ ಎಂಬ ಆನ್ಲೈನ್ ಗೇಮ್ ನೂರಾರು ಯುವ ಜೀವಗಳನ್ನು ನುಂಗಿ ಹಾಕಿತ್ತು. ಆಗ ನಾವು ನಿಜಕ್ಕೂ ಬೆಚ್ಚಿ ಬಿದ್ದಿದ್ವು. ಆದರೆ ಪಾಠ ಕಲಿತೇ ಇಲ್ಲ. ಇವತ್ತು ಮತ್ತೆ ಮೂವರು ಅಪ್ರಾಪ್ತ ಜೀವಗಳು ಒಂದು ಮೊಬೈಲ್ ಸ್ಕ್ರೀನ್ನ ಒಳಗೆ ನುಂಗಿ ಹೋಗಿದೆ. ಯಾವ ಪೋಷಕರಿಗಾದರೂ ತಾವು ಎತ್ತಿ ಆಡಿಸಿದ, ಉಣಿಸಿದ, ಬೆಳೆಸಿದ ಮಕ್ಕಳು ತಮ್ಮ ಕಣ್ಣೆದುರೇ ಉಸಿರು ಚೆಲ್ಲೋದು ನಿಜಕ್ಕೂ ಅದು ಸಹಿಸಲಾರದ ನೋವು, ಜೀವನ ಪೂರ್ತಿ ಕಾಡುವಂತಹ ಒಂದು ಗಾಯ. ಆದರೆ ಕಟುವಾದ ಸತ್ಯ ಏನಪ್ಪಾ ಅಂತಂದರೆ, ಆ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟವರು ಅವರ ಪೋಷಕರೇ. ಅಷ್ಟೇ ಅಲ್ಲ, ಆ ಅಪರಾಧದ ಜಾಗದಲ್ಲಿ ನಾವು ಕೂಡ ಇದ್ದೇವೆ. ಇಂದು ನಮ್ಮ ಸಮಾಜದಲ್ಲಿ ಸಣ್ಣ ಮಗುವಿಗೆ ಅನ್ನ ತಿನ್ನಿಸೋದಕ್ಕೂ ಮೊಬೈಲ್, ಲಾಲಿ ಹಾಡಿಸೋದಕ್ಕೂ ಮೊಬೈಲ್, ಮಗು ಅತ್ತರೆ ಮೊಬೈಲ್, ಮೌನ ಬೇಕಾದರೂ ಮೊಬೈಲ್. ಅಪ್ಪ ಅಮ್ಮಂದ್ರೆ ರೀಲ್ಸ್ ಮಾಡ್ತಾರೆ, ಸ್ಟೇಟಸ್ ಹಾಕ್ತಾರೆ, ಲೈವ್ಗೆ ಹೋಗ್ತಾರೆ. ಆದರೆ ಮಕ್ಕಳು ಮೊಬೈಲ್ ವ್ಯಸನಕ್ಕೆ ಬಿದ್ದಾಗ ಅವರನ್ನು ಅದರಿಂದ ಹೊರತೆಗೆಯೋದು ಹೇಗೆ? ಈ ಪ್ರಶ್ನೆಗೆ ಉತ್ತರನೇ ಇಲ್ಲ. ಇದು ಇವತ್ತು ಕೇವಲ ಒಂದು ಕುಟುಂಬದ ಸಮಸ್ಯೆ ಆಗಿಲ್ಲ, ಇದು ಸಮಾಜದ ದೊಡ್ಡ ಬಿಕ್ಕಟ್ಟಾಗಿ ಪರಿಣಮಿಸಿದೆ. ತಜ್ಞರು ಎಚ್ಚರಿಸ್ತಾ ಇದ್ದಾರೆ, ಮೊಬೈಲ್ ಅಡಿಕ್ಷನ್ ಹದಿಹರೆಯದ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ, ಒಂಟಿತನ, ಹಿಂಸಾತ್ಮಕ ಆಲೋಚನೆಗಳು ಮತ್ತು ಆತ್ಮಹತ್ಯೆಯ ಪ್ರವೃತ್ತಿಗೆ ಕಾರಣವಾಗ್ತಾ ಇದೆ ಅಂತ. ಆದರೆ ಈ ಆತಂಕ ಹೊಸದೇನೂ ಅಲ್ಲ. 2007ರಲ್ಲೇ ರಾಜ್ಯ ಸರ್ಕಾರ 16 ವರ್ಷದೊಳಗಿನ ಮಕ್ಕಳು ಮೊಬೈಲ್ ಬಳಸೋದನ್ನು ನಿಷೇಧಿಸುವ ಐತಿಹಾಸಿಕವಾದಂತಹ ನಿರ್ಧಾರವನ್ನು ತೆಗೆದುಕೊಂಡಿತ್ತು.
ಶಾಲಾ ಆವರಣದಲ್ಲಿ ಮೊಬೈಲ್ ಹಿಡಿದ್ರೆ ಶಿಕ್ಷಕರು ಕಿತ್ತುಕೊಳ್ಳುವ ಅಧಿಕಾರವಿತ್ತು. ಆದರೆ ಮೊಬೈಲ್ ಕಂಪನಿಗಳು ಕೋರ್ಟ್ ಮೆಟ್ಟಿಲೇರಿತ್ತು, ನಿಷೇಧವನ್ನ ಹಿಂಪಡೆಯಲಾಯಿತು. ಆದರೆ ಮತ್ತೆ ವಕ್ಕರಿಸಿದ್ದು ಕೊರೋನಾ. ಆನ್ಲೈನ್ ಕ್ಲಾಸ್ ಹೆಸರಲ್ಲಿ ಮೊಬೈಲ್ಗಳು ಅಧಿಕೃತವಾಗಿ ಮಕ್ಕಳ ಕೈಗೆ ಹೋದವು. ಆಗ ಇದೇ ಶಿಕ್ಷಕರು ಹೇಳಿದ್ರು, ಸುರಕ್ಷತೆಗೆ ಮೊಬೈಲ್ ಬೇಕು ಅಂತ. ಪೋಷಕರು ಅನಿವಾರ್ಯವಾಗಿ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟರು. ಆದರೆ ನಿಗಾ ಇಡೋದನ್ನ ಮರ್ತೇ ಬಿಟ್ರು. ಆಮೇಲೆ ಏನಾಯ್ತು? ಒಂಟಿಯಾಗಿದ್ದ ಮಕ್ಕಳು Facebook, Instagram, Snapchat, Threads, X, YouTube, ಟ್ವೀಟ್ಗಳ ದಾಸರಾದರು. ಅಶ್ಲೀಲ ವೆಬ್ಸೈಟ್ಗಳು, ಆನ್ಲೈನ್ ಗೇಮ್ಸ್, ಬೆಟ್ಟಿಂಗ್ ಆ್ಯಪ್ಗಳು, ಹೀಗೆ ಒಂದರ ಹಿಂದೆ ವ್ಯಸನಗಳು ಅಂಟಿಕೊಂಡವು. ಓದಿನಿಂದ ಮಕ್ಕಳು ದೂರವಾಗ್ತಾ ಹೋದರು. ವಾಸ್ತವದಲ್ಲಿ ದೂರ ಆಗ್ತಾ ಒಂಟಿತನದ ಗೂಡಿಗೆ ಸೇರ್ಕೊಂಡ್ಬಿಟ್ರು. ಇದೀಗ ಹೊಸ ಅಪಾಯ ಅಂದರೆ ಕೃತಕ ಬುದ್ಧಿಮತ್ತೆ, ಅರ್ಥಾತ್ AI. ಎಕ್ಸ್ನಲ್ಲಿ ಲಭ್ಯವಿರುವ ಗ್ರೋಕ್ ಮೂಲಕ ಲೈಂಗಿಕವಾಗಿ ತಿರುಚಿದ ಚಿತ್ರಗಳು ಮುಖ್ಯವಾಗಿ ಹೆಣ್ಣು ಮಕ್ಕಳನ್ನ ಗುರಿಯಾಗಿಸಿಕೊಂಡು ದುರುಪಯೋಗ ಆಗ್ತಾ ಇದೆ. ಇದು ಕೇವಲ ತಂತ್ರಜ್ಞಾನದ ಸಮಸ್ಯೆ ಅಲ್ಲ, ಇದು ನಿಯಂತ್ರಣವಿಲ್ಲದ ಡಿಜಿಟಲ್ ಜಗತ್ತಿನ ಅಪಾಯ. ಆದರೆ ಈಗ ವಿಶ್ವ ಎಚ್ಚೆತ್ತುಕೊಂಡಿದೆ. ಮೊಟ್ಟ ಮೊದಲಿಗೆ ಆಸ್ಟ್ರೇಲಿಯಾ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾಗಳನ್ನು ನಿಷೇಧವನ್ನು ಹೇರಿದೆ. ಈ ಬಗ್ಗೆ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳು ವಿರೋಧಿಸಿದರೂ ಕೂಡ ಆ ಸರ್ಕಾರ ಅಲ್ಲಿ ಹಿಂಜರಿಲಿಲ್ಲ. ಫಲಿತಾಂಶ 4.7 ಮಿಲಿಯನ್ ಮಕ್ಕಳ ಖಾತೆಗಳು ರದ್ದಾದವು. ಇದೀಗ ಫ್ರಾನ್ಸ್, ಬ್ರಿಟನ್, ಸ್ಪೇನ್ ಕೂಡ ಅದೇ ದಾರಿಯಲ್ಲಿದೆ. ಸ್ಪೇನ್ ಪ್ರಧಾನಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಮಕ್ಕಳು ಹೋಗಬಾರದ ಜಾಗಕ್ಕೆ ಹೋಗ್ತಾ ಇದ್ದಾರೆ, ಇನ್ನು ನಾವು ಕಣ್ಮುಚ್ಚಿ ಕುಳಿತುಕೊಳ್ಳೋದಿಲ್ಲ ಅಂತ. ಈಗ ಪ್ರಶ್ನೆ ಭಾರತದ್ದು. ಪ್ರಧಾನಿ ಮೋದಿ ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆಯನ್ನ ಮಾಡಲೇಬೇಕು. ಕಟ್ಟುನಿಟ್ಟಿನ ಕಾನೂನುಗಳು ಬೇಕು. ಆದರೆ ಅದಕ್ಕಿಂತ ಮುಖ್ಯವಾಗಿ ಸ್ವಯಂ ನಿಯಂತ್ರಣ ಬೇಕು. ನಾವೇ ನಮ್ಮ ಮಕ್ಕಳ ಕೈಗೆ ಬ್ರೇಕ್ ಹಾಕಿಕೊಳ್ಳಬೇಕು. ಇಲ್ಲವಾದ್ರೆ ಗಾಜಿಯಾಬಾದ್ನಲ್ಲಿ ನಡೆದ ದುರ್ಘಟನೆ ನಮ್ಮ ಮನೆಯ ಬಾಗಿಲಿಗೂ ತಟ್ಟಬಹುದು. ಅದಾಗುವ ಮುನ್ನ ನಾವು ಎಚ್ಚರಿಕೆ ವಹಿಸೋಣ. ಮೊಬೈಲ್ ನಮ್ಮ ಕೈಲಿರಲಿ, ನಮ್ಮ ಮಕ್ಕಳ ಕೈಯಲ್ಲಿ ಅಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.